ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯನ್ನು ಕಾಯುತ್ತಿದ್ದ ರಾಕ್ಷಸ ಸ್ತ್ರೀಯರ ವರ್ಣನೆ ಎಂಬ 17ನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಸಮಯದಲ್ಲಿ ವಿಕಸಿತವಾದ ನೈದಿಲೆ ತಾವರೆಗಳಿಂದ ಕೂಡಿ ನಿರ್ಮಲೋದಕವುಳ್ಳ ಸರಸ್ಸಿಗೆ ನಿರ್ಮಲವಾದ ಗರಿಗಳುಳ್ಳ ಹಂಸಪಕ್ಷಿಯು ಬರುವಂತೆ ನಿರ್ಮಲವಾದ ಕಾಂತಿಯುಳ್ಳ ಚಂದ್ರನು ಹನುಮಂತನಿಗೆ ಸಹಾಯವಾಗಿ ಬಂದನೋ ಎಂಬಂತೆ ಆಕಾಶದಲ್ಲಿ ಕಾಣಿಸಿಕೊಂಡು ತನ್ನ ಕಿರಣಗಳಿಂದ ಹನುಮಂತನ ಬಳಲಿಕೆಯನ್ನು ಪರಿಹರಿಸಿ ಸಂತೋಷಪಡಿಸಿದನು. ಆಗ ಹನುಮಂತನು ಚಂದ್ರಪ್ರಭೆಯಲ್ಲಿ ಭಾರದಿಂದ ನೀರಿನಲ್ಲಿ ಮುಳುಗಿದ ದೋಣಿಯಂತೆ ವ್ಯಥೆಪಡುತ್ತಿದ್ದ ಚಂದ್ರಮುಖಿಯಾದ ಸೀತಾದೇವಿಯನ್ನು ನೋಡಿದನು. ಹಾಗೆ ಅವಳನ್ನು ನೋಡುವಾಗ ಅವಳಿಗೆ ಕಾವಲಾಗಿದ್ದ ರಾಕ್ಷಸ ಸ್ತ್ರೀಯರನ್ನು ಕಂಡನು. ಒಂದು ಕಣ್ಣುಳ್ಳವಳು, ಒಂದು ಕಿವಿಯವಳು, ಮುಖದ ಮೇಲೆ ಕವುಚಿದ ಕಿವಿಯುಳ್ಳವಳು, ಕಿವಿಗಳಿಲ್ಲದವಳು, ಮೊಳೆಯಂತೆ ಕಿವಿಗಳುಳ್ಳವಳು, ಉದ್ದವಾದ ಕೊರಳುಳ್ಳವಳು, ಬೋಳಾದ ತಲೆಯುಳ್ಳವಳು, ಹಣೆಯಲ್ಲಿ ಕಿವಿಗಳುಳ್ಳವಳು, ಉದ್ದವಾದ ತುಟಿಗಳು, ಕುಚಾಗ್ರಗಳು ಬುಳ್ಳವಳು, ಜೋಲುವ ತುಟಿಯುಳ್ಳವಳು, ಉದ್ದವಾದ ಮುಖವುಳ್ಳವಳು ಹನುಮಂತನಿಗೆ ಕಾಣಿಸಿದರು. ಹಾಗೆಯೇ ಅತಿ ಕೃಶಾಂಗಿಯಾದವಳು, ಅತ್ಯಂತ ಉದ್ದವಾದವಳು, ಅತ್ಯಂತ ಗಿಡ್ಡಾದವಳು, ಕೊಂಕಾದ ಶರೀರವುಳ್ಳವಳು ಕಣ್ಣಿಗೆ ಬಿದ್ದರು. ಅತಿ ಭಯಂಕರವಾದವಳು, ಕೆಂಪಾದ ಕಣ್ಣುಗಳುಳ್ಳವಳು, ವಿಕಟವಾದ ಮುಖವುಳ್ಳವಳು, ಅತ್ಯಂತ ಕೆಂಪಾದವಳು, ಅತ್ಯಂತ ಕಪ್ಪಾದವಳು, ಅತ್ಯಂತ ಕೋಪಿಯಾದವಳು ಕಾಣಿಸಿದರು. ಮತ್ತೆ ಹಂದಿ, ಸಿಂಹ, ಹುಲಿ, ಕೋಣ, ನರಿ, ಆನೆ, ಒಂಟೆ ಮತ್ತು ಕುದುರೆಯ ಮುಖದಂತೆ ಮುಖವುಳ್ಳವರು, ಒಂದು ಕೈ ಒಂದು ಕಾಲುಳ್ಳವರು, ಕತ್ತೆ, ಕುದುರೆ, ಗೋವು, ಆನೆ ಮತ್ತು ಸಿಂಹದ ಕಿವಿಗಳಂತೆ ಕಿವಿಯುಳ್ಳವರು, ಮೂಗಿಲ್ಲದವರು, ಉದ್ದವಾದ ಮೂಗುಳ್ಳವರು, ಉದ್ದಲಾದ ಮೂಗುಳ್ಳವರು, ಆನೆಯ ಸೊಂಡಿಲಂತೆ ಮೂಗುಳ್ಳವರು, ಹಣೆಯಲ್ಲಿ ಮೂಗುಳ್ಳವರು, ಆನೆಯ ಕಾಲಂತೆ ಕಾಲುಳ್ಳವರು, ಅತಿ ಉದ್ದವಾದ ಕಾಲುಳ್ಳವರು, ಗೋವುಗಳ ಕಾಲಂತೆ ತೆಳುವಾದ ಕಾಲುಳ್ಳವರು, ಪಾದಗಳಲ್ಲಿ ವೆಗ್ಗಳವಾದ ರೋಮವುಳ್ಳವರು, ದೀರ್ಘವಾದ ನಾಲಿಗೆಯುಳ್ಳವರು ಕಾಣಿಸಿದರು. ಯಾವಾಗಲೂ ಮಾಂಸ, ರಕ್ತ, ಮಧುಗಳನ್ನೇ ಆಹಾರ ಮಾಡಿಕೊಂಡಿದ್ದ ಆ ರಾಕ್ಷಸ ಸ್ತ್ರೀಯರು ಸೀತಾದೇವಿಯಿದ್ದ ವೃಕ್ಷದ ಸುತ್ತಲೂ ಕುಳಿತುಕೊಂಡಿದ್ದರು. ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿಯನ್ನು ಅತಿಯಾಗಿ ಬೆದರಿಸಬೇಕೆಂದಾಗ ಈ ರೀತಿ ವಿಕಾರ ರೂಪವನ್ನು ಹೊಂದಿರತಕ್ಕಂತಹವರನ್ನೇ ಆ ಕೆಲಸಕ್ಕೆ ನಿಯೋಜಿಸುವುದು ಸಹಜ.
ಆ ರಾಕ್ಷಸಿಯರ ಮಧ್ಯದಲ್ಲಿ ಸೀತಾದೇವಿಯು ಶ್ರೀರಾಮನ ವಿರಹ ಶೋಕಾಗ್ನಿಯಿಂದ ಬೆಂದು ಮುಖ ಕಾಂತಿಗುಂದಿ ಪುಣ್ಯವು ತೀರಿದ ಮೇಲೆ ಭೂಮಿಗೆ ಬಿದ್ದ ನಕ್ಷತ್ರದಂತೆ ತೋರುತ್ತಿದ್ದಳು. ಆ ದೇವಿಯು ತನ್ನ ಸದ್ವರ್ತನದಿಂದ ಶ್ರೀರಾಮನನ್ನೇ ಧ್ಯಾನ ಮಾಡುತ್ತಾ ಸಮಸ್ತ ಭೂಷಣಗಳನ್ನು ತೆಗೆದಿಟ್ಟು ಬಂಧುಗಳನ್ನು ಕಾಣದೆ ಹಿಂಡಿನಿಂದ ದಾರಿ ತಪ್ಪಿ ಬಂದು ಮಹಾಬಲವುಳ್ಳ ಸಿಂಹಗಳಿಂದ ಸುತ್ತಲ್ಪಟ್ಟ ಹೆಣ್ಣಾನೆಯಂತೆ ರಾವಣನಿಗೆ ಸೆರೆ ಸಿಕ್ಕಿ ಅತಿ ಭಯಂಕರರಾದ ರಾಕ್ಷಸ ಸ್ತ್ರೀಯರ ಕಾವಲಿಗೆ ಒಳಗಾಗಿದ್ದಳು. ಮೇಘ ಮುಚ್ಚಿದ ಚಂದ್ರ ಕಳೆಯಂತೆ ಕಾಂತಿಗುಂದಿ ಕೃಶಾಂಗಿಯಾಗಿ ತಂತಿ ಹರಿದ ವೀಣೆಯಂತೆ ಶೋಭೆಯಿಲ್ಲದವಳಾಗಿ ರಾಕ್ಷಸ ಸ್ತ್ರೀಯರ ಮಧ್ಯದಲ್ಲಿ ಸಿಕ್ಕಿ ಶೋಕ ಸಮುದ್ರದಲ್ಲಿ ಮುಳುಗಿದ್ದಳು. ಪಾಪ ಗ್ರಹಗಳಿಂದ ಸುತ್ತುವರಿಯಲ್ಪಟ್ಟ ರೋಹಿಣಿ ನಕ್ಷತ್ರದಂತೆಯೂ ಪುಷ್ಪವಿಲ್ಲದ ಲತೆಯಂತೆಯೂ ಸೀತಾದೇವಿಯು ತೋರುತ್ತಿದ್ದಳು. ಧೂಳು ಮಸಗಿದ ಶರೀರವುಳ್ಳವಳಾಗಿದ್ದರು ಸಹಜವಾದ ತನುಕಾಂತಿಯುಳ್ಳವಳಾದ್ದರಿಂದ ಕೆಸರು ಹತ್ತಿದ ತಾವರೆಯಂತೆ ಪ್ರಕಾಶವಿಲ್ಲದಿದ್ದರೂ ಶೋಭಿಸುತ್ತಿದ್ದಳು. ಮಲಿನವಾದ ವಸ್ತ್ರವನ್ನುಟ್ಟು ಶ್ರೀರಾಮನನ್ನು ನೋಡಬೇಕೆಂಬ ಅಭಿಲಾಷೆಯಿಂದಲೂ ಶೀಲವನ್ನು ಬಿಡಬಾರದೆಂಬ ಬುದ್ಧಿಯಿಂದಲೂ ಧೈರ್ಯವಿಡಿದು ಬೇಟೆಗಾರನಿಗೆ ಬೆದರುತ್ತಿದ್ದ ಹುಲ್ಲೆಯಂತೆ ನಡುಗುತ್ತಾ ತಳಿರು ಪುಷ್ಪಗಳುಳ್ಳ ವೃಕ್ಷಗಳನ್ನು ತನ್ನ ನಿಶ್ವಾಸ ಮಾರುತದಿಂದ ಸುಡುವಂತೆ ನಿಟ್ಟುಸಿರು ಬಿಡುತ್ತಾ ಶೋಕಗಳ ರಾಶಿಯೋ ಎಂಬಂತೆಯೂ ದುಃಖ ಸಾಗರದಿಂದ ಉಂಟಾದ ತೆರೆಯ ಸಮೂಹವೋ ಎಂಬಂತೆಯೂ ಇದ್ದಳು. ಆ ದೇವಿಯನ್ನು ಕಂಡು ಹನುಮಂತನು ಅತಿ ಹರ್ಷಪಟ್ಟು ಆನಂದಾಶ್ರುಗಳನ್ನು ತುಂಬಿಕೊಂಡು ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಮನಸ್ಸಿನಲ್ಲಿ ಅಭಿವಂದಿಸಿ ಆಕೆಯನ್ನೇ ನೋಡುತ್ತಾ ಮರದಲ್ಲಿ ಮರೆಯಾಗಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.